ಜನವರಿ 10 ಅಂದರೆ ಇವತ್ತಿನ ದಿನ ಇದನ್ನು ಅಕ್ಕಿಯ ಡಬ್ಬದಲ್ಲಿ ಹಾಕಿದರೆ 7 ತಲೆಮಾರಿಗಳಿಗೆ ಸಾಕಾಗುವಷ್ಟು ಹಣ ನಿಮ್ಮ ಕೈ ಸೇರುತ್ತದೆ. ಪುಷ್ಯ ಮಾಸದಲ್ಲಿ ಬರುವ ಶುದ್ಧ ಏಕಾದಶಿಯನ್ನು ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಸ್ವಾಭಾವಿಕವಾಗಿ ನಮಗೆ ವರ್ಷದಲ್ಲಿ 24 ಏಕಾದಶಿಗಳಿವೆ. ಹುಣ್ಣಿಮೆ ಬಂದಾಗ 26 ಏಕಾದಶಿಗಳಿವೆ. ಮುಕ್ಕೋಟಿ ಏಕಾದಶಿ ಬಹಳ ವಿಶೇಷ. ಒಂದೊಂದು ಏಕಾದಶಿಗೂ ತನ್ನದೇ ಆದ ವಿಶೇಷತೆ ಇರುತ್ತದೆ. ಸಾಮಾನ್ಯವಾಗಿ ಏಕಾದಶಿ ಎಂದರೆ ವಿಷ್ಣುವಿಗೆ ತುಂಬ ಇಷ್ಟ. ಆದರೆ ಈ ಏಕಾದಶಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಏಕೆಂದರೆ ಈ ಏಕಾದಶಿಯ ದಿನದಂದು ವಿಷ್ಣು ತ್ರಿಮೂರ್ತಿಗಳೊಂದಿಗೆ ಭೂಲೋಕಕ್ಕೆ ಬಂದು ಉತ್ತರ ದ್ವಾರದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾನೆ. ಹಾಗಾಗಿ ಈ ಏಕಾದಶಿ ಅತ್ಯಂತ ಶಕ್ತಿಶಾಲಿಯಾಗಿದೆ. ಲಕ್ಷ್ಮೀ ಕಟಾಕ್ಷ ಪಡೆಯಲು ಈ ಏಕಾದಶಿ ದಿನ ಎಲ್ಲರೂ ಉಪವಾಸ ಆಚರಿಸಿ ಹಳದಿ ಹೂಗಳಿಂದ ವಿಷ್ಣುವನ್ನು ಪೂಜಿಸಿ ಭಗವಂತನ ನಾಮಸ್ಮರಣೆ ಮಾಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಮುಕ್ಕೋಟಿ ಏಕಾದಶಿಯ ಈ ಅತ್ಯಂತ ಶಕ್ತಿಶಾಲಿ ದಿನದಂದು ಯಾರು ಅದನ್ನು ಅಕ್ಕಿಯ ಡಬ್ಬದಲ್ಲಿ ಹಾಕುತ್ತಾರೋ ಅಂತಹ ವ್ಯಕ್ತಿಯು ತಲೆಮಾರಿಗಳಿಗೆ ಸಂಪತ್ತನ್ನು ಗಳಿಸುತ್ತಾನೆ. ಅಷ್ಟೇ ಅಲ್ಲದೆ 7 ತಲೆಮಾರಿಗೆ ಸಾಕಾಗುವಷ್ಟು ಸಂಪತ್ತನ್ನು ಪಡೆಯುತ್ತಾನೆ ಎಂದು ವಿಜ್ಞಾನ ಹೇಳುತ್ತದೆ. ಆದರೆ ಮುಕ್ಕೋಟಿ ಏಕಾದಶಿಯ ಈ ದಿನದಂದು ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು ಮತ್ತು ಅಕ್ಕಿಯ ಡಬ್ಬಿಯಲ್ಲಿ ಏನು ಇಡಬೇಕು ಎಂಬುದನ್ನು ಈಗ ತಿಳಿಯೋಣ. ಈ ವಿಡಿಯೋ ನೋಡುವ ಮೊದಲು ವಿಷ್ಣು ಸಹಿತ ಮಹಾಲಕ್ಷ್ಮೀ ದೇವಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಎಂದು ಕಮೆಂಟ್ ಮಾಡಿ. ಮುಕ್ಕೋಟಿ ಏಕಾದಶಿ ಎಂದು ವಿಶೇಷವಾಗಿ ಭಗವಾನ್ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸುವವರಿಗೆ ಅಥವಾ ವಿಷ್ಣುವಿನ ನಾಮಸ್ಮರಣೆ ಮಾಡುವವರಿಗೆ ಜನ್ಮಾಂತರಗಳ ದುಃಖಗಳು ದೂರವಾಗಿ ರಾಜಯೋಗ ಪ್ರಾಪ್ತಿಯಾಗುತ್ತದೆ. ಜೀವನದಿಂದ ಎಲ್ಲ ರೀತಿಯ ಕಷ್ಟಗಳು ದೂರವಾಗುತ್ತವೆ ಮತ್ತು ಎಲ್ಲ ರೀತಿಯ ಸಂತೋಷಗಳನ್ನು ಅನುಭವಿಸಲಾಗುತ್ತದೆ. ಇದಲ್ಲದೆ ಅವರು ತಿಳಿದು ತಿಳಿಯದೆಯೋ ಮಾಡಿದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಇವರ ವೈವಾಹಿಕ ಜೀವನದಲ್ಲಿ ಪರಸ್ಪರ ಬಾಂಧವ್ಯ ಹೆಚ್ಚಾಗಲಿದೆ. ಅವರು ಮಕ್ಕಳ ಕಲ್ಯಾಣಕ್ಕೂ ಕೂಡ ಅರ್ಹರಾಗಿರುತ್ತಾರೆ. ಸಂತಾನವಿಲ್ಲದವರು ಅಥವಾ ಸಂಕಟದಿಂದ ಬಳಲುತ್ತಿರುವವರು, ಆರ್ಥಿಕ ತೊಂದರೆಯಿಂದ ಬಳಲುತ್ತಿರುವವರು, ಬಹಳಷ್ಟು ಕಷ್ಟಗಳನ್ನು ಎದುರಿಸುತ್ತಿರುವವರು, ದಾಂಪತ್ಯ ಜೀವನದಲ್ಲಿ ಸುಖ ಸಾಮರಸ್ಯದ ಕೊರತೆಯಿಂದ ಬಳಲುತ್ತಿರುವವರು ಮುಕ್ಕೋಟಿ ಏಕಾದಶಿ ಎಂದು ಪೂಜೆ ಮಾಡಿದರೆ ಪರಿಹಾರದ ಕಾರಣದಿಂದಾಗಿ ಅವರು ಎಲ್ಲ ಸಮಸ್ಯೆಗಳಿಂದ ಹೊರಬರುತ್ತಾರೆ ಮತ್ತು ಯಾವುದೇ ಹಣಕಾಸಿನ ತೊಂದರೆಗಳಿಲ್ಲದೆ ಸುಲಭವಾಗಿ ಕಳೆಯುತ್ತಾರೆ. ಅಂದರೆ ಅವರು ಖಂಡಿತವಾಗಿಯೂ ನಮಗೆ ಆ ಅದೃಷ್ಟವನ್ನು ತಂದುಕೊಡುತ್ತಾರೆ. ಮೇಲಾಗಿ ಭಗವಂತನ ಕೃಪೆಯಿಂದ ದುಷ್ಟಶಕ್ತಿಗಳ ಪ್ರಭಾವ ಕಡಿಮೆಯಾಗಿ ದೇವರ ಕೃಪೆ ಹೆಚ್ಚುತ್ತದೆ. ಯಾವ ದುಷ್ಟಶಕ್ತಿಯೂ ನಮ್ಮ ಸಂತೋಷಕ್ಕೆ ಅಡ್ಡಿಯಾಗುವುದಿಲ್ಲ. ಮುಕ್ಕೋಟಿ ಏಕಾದಶಿಯಂದು ಸೂರ್ಯೋದಯಕ್ಕೆ ಮುನ್ನವೇ ಎಚ್ಚರಗೊಂಡು ವಿಷ್ಣುವಿನ ಮೂರ್ತರೂಪವಾದ ವೆಂಕಟೇಶ್ವರನನ್ನು ಪೂಜಿಸಿ ಉಪವಾಸ ಆಚರಿಸುವವರಿಗೆ ಶಾಸ್ತ್ರ ಪಂಡಿತರ ಪ್ರಕಾರ ಕೋಟ್ಯಾಂತರ ಜನ್ಮಗಳು ಲಭಿಸುತ್ತವೆ. ಇದಲ್ಲದೆ ಏಕಾದಶಿಯ ಮೊದಲ ದಿನ ಹಳದಿ ಹೂಗಳಿಂದ ದೇವರನ್ನು ಅಲಂಕರಿಸಬೇಕು. ಭಗವಾನ್ ವಿಷ್ಣು ಅಲಂಕಾರ ಪ್ರಿಯ ಸ್ವಾಮಿಗೆ ಹಳದಿ ಅನ್ನ, ಹಳದಿ ಬಟ್ಟೆ, ಹಳದಿ ಹೂವು ತುಂಬ ಇಷ್ಟ. ಆದ್ದರಿಂದ ಸ್ವಾಮಿಯನ್ನು ಹಳದಿ ವಸ್ತ್ರದಿಂದ ಅಲಂಕರಿಸಿ.
ಹಳದಿ ವಸ್ತ್ರಗಳನ್ನು ಧರಿಸಿ ಹಳದಿ ವಸ್ತ್ರಗಳನ್ನು ದಾನ ಮಾಡಿದವರಿಂದ ಹಳದಿ ಬಣ್ಣದ ಅಕ್ಷತೆಗಳಿಂದ ಪೂಜಿಸುವುದರಿಂದ, ಸ್ವಾಮಿಗೆ ಹಳದಿ ಹೂಗಳಿಂದ ಅಲಂಕರಿಸುವುದರಿಂದ ಜನ್ಮ ದಾರಿದ್ರ್ಯ ಜಾತಕದಲ್ಲಿ ಎಲ್ಲ ರೀತಿಯ ದೋಷಗಳು ದೂರವಾಗುತ್ತವೆ. ಎಲ್ಲ ಗ್ರಹಗಳು ಸಹ ಅನುಕೂಲಕರವಾಗಿವೆ. ಎಲ್ಲ ರೀತಿಯ ತೊಂದರೆಗಳು ಮತ್ತು ನೋವುಗಳು ಜೀವನದಿಂದ ಎಲ್ಲ ಸಮಸ್ಯೆಗಳನ್ನು ತೆಗೆದುಹಾಕಲಾಗುತ್ತದೆ. ಈ ದಿನದಂದು ಏಕಾದಶಿ ವ್ರತವನ್ನು ಆಚರಿಸುವವರಿಗೆ ಜೀವನದಲ್ಲಿ ಎಲ್ಲ ರೀತಿಯ ತೊಂದರೆಗಳು ದೂರವಾಗುವುದಲ್ಲದೆ ಆರೋಗ್ಯ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಈ ಉಪವಾಸ ದೀಕ್ಷೆಯನ್ನು ಸಾಮಾನ್ಯವಾಗಿ ಭಕ್ತಿಯಿಂದ ಭಾವಿಸಲಾಗುತ್ತದೆ. ಆದರೆ ಸ್ವಾಭಾವಿಕವಾಗಿ ಇದು ಸ್ವಲ್ಪ ಮಟ್ಟಿಗೆ ಧರ್ಮನಿಷ್ಠೆಗೆ ಕಾರಣವಾಗಬಹುದು. ಆದರೆ ಈ ಉಪವಾಸ ದೀಕ್ಷೆಯು ನಮ್ಮ ಆರೋಗ್ಯವನ್ನು ಕಾಪಾಡಲು ನಮಗೆ ತುಂಬ ಉಪಯುಕ್ತವಾಗಿದೆ. ಉಪವಾಸವು ನಮ್ಮ ದೈಹಿಕ ಆರೋಗ್ಯಕ್ಕೆ ತುಂಬ ಉಪಯುಕ್ತವಾಗಿದೆ. ಕನಿಷ್ಠ 15 ದಿನಕ್ಕೊಮ್ಮೆ ಮತ್ತು ವಾರಕ್ಕೊಮ್ಮೆ ಉಪವಾಸ ದೀಕ್ಷೆಯನ್ನು ಆಚರಿಸಿದರೆ ಕ್ಯಾನ್ಸರ್ನಂತಹ ಕೆಟ್ಟ ರೋಗಗಳು ಬಾಧೆಯಿಂದ ಹೊರಬರಲು ಅವಕಾಶವಿದೆ ಎನ್ನುತ್ತಾರೆ ತಜ್ಞರು. ಇದಲ್ಲದೆ ನಾಶವಾಗುತ್ತದೆ ಮತ್ತು ಕೊಳಕಿನಿಂದ ಹೊರಬರುತ್ತವೆ. ಆದ್ದರಿಂದ ಉಪವಾಸವು ಪ್ರತಿಯೊಬ್ಬ ಮಾನವ ದೇಹಕ್ಕೆ ಬಹಳಷ್ಟು ಮುಖ್ಯವಾಗಿದೆ. ವಿಶೇಷವಾಗಿ ಈ ಏಕಾದಶಿ ದಿನ ಯಾರು ನಿಯಮಗಳ ಪ್ರಕಾರ ಉಪವಾಸವನ್ನು ಆಚರಿಸುತ್ತಾರೋ ಈ ಏಕಾದಶಿಯಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಯಾರೂ ತಿನ್ನಬೇಡಿ. ಆಹಾರ ಪದಾರ್ಥಗಳಲ್ಲಿ ಅಕ್ಕಿಯನ್ನು ಮುಟ್ಟಬೇಡಿ. ಕೇವಲ ಹಾಲು ಮತ್ತು ಹಣ್ಣುಗಳೊಂದಿಗೆ ಏಕಾದಶಿ ಉಪವಾಸ ಪೂರ್ಣಗೊಳ್ಳಬೇಕು. ಈ ದಿನವು ಆದಷ್ಟು ಮೌನ ವ್ರತವನ್ನು ಪಾಲಿಸುವುದು ಮುಖ್ಯ. ಯಾರನ್ನೂ ನಿಂದಿಸಬಾರದು. ಇಡೀ ಮನೆಯು ಜೋರಾಗಿ ಕಿರುಚಾಟದಿಂದ ತುಂಬಿರಬಾರದು. ಶಾಂತವಾದ ಪರಿಸರ ಉತ್ತಮ ಫಲಿತಾಂಶ. ಆದರೆ ಈ ಏಕಾದಶಿಯ ದಿನ ಶಂಖನಾದ ಮಾಡುವವರು, ಹಳದಿ ವಸ್ತ್ರವನ್ನು ಧರಿಸುವವರು, ಮನೆಯಲ್ಲಿ ಮಾವಿನ ಮರದ ಕಮಾನುಗಳನ್ನು ಕಟ್ಟುವವರು, ಎಲೆಯ ಮೇಲೆ ದೀಪವನ್ನು ಹಚ್ಚುವವರು, ವಿಷ್ಣುವಿಗೆ ಪಚ್ಚ ಕರ್ಪೂರದಿಂದ ಆರತಿಯನ್ನು ಅರ್ಪಿಸುವವರು, ಪಾನಕ ಮತ್ತು ಒಡಪು ಅರ್ಪಿಸುವವರು, ತುಳಸಿ ಮಾಲೆಯನ್ನು ವಿಷ್ಣುವಿಗೆ ಅರ್ಪಿಸಿದವರು ಎಲ್ಲ ಪಾಪಗಳು ಹೋದವು. ಅವರು ತಮ್ಮ ಜನ್ಮಕ್ಕೆ ಬೇಕಾದಷ್ಟು ಪುಣ್ಯಗಳನ್ನು ಹೊಂದಿರುವವರಾಗಿರುತ್ತಾರೆ. ಇದಲ್ಲದೆ ಅವರು ಕೋಟಿಗಳನ್ನು ಗಳಿಸುವ ಮಾರ್ಗಗಳನ್ನು ಸಹ ಪಡೆಯುತ್ತಾರೆ. ನಾವು ಎಲ್ಲ ರೀತಿಯ ದೋಷಗಳಿಂದ ಮುಕ್ತರಾಗುತ್ತೇವೆ ಮತ್ತು ಅದೃಷ್ಟದ ಪರಿಪೂರ್ಣ ಮುದ್ರೆಯನ್ನು ಹೊಂದಿದ್ದೇವೆ. ನಮ್ಮ ಜಾತಕದಲ್ಲಿ ರಾಜಯೋಗ ನಡೆಯುತ್ತಿದೆ. ಮುಕ್ಕೋಟಿ ಏಕಾದಶಿ ದಿನದಂದು ಮರೆಯದೆ ಈ ಕೆಲಸಗಳನ್ನು ಮಾಡಿ. ಅದೇ ರೀತಿ ಸೂರ್ಯೋದಯಕ್ಕೆ ಮುನ್ನವೇ ಎದ್ದು ವಾಹನದ ಹಾದಿಯನ್ನು ಸ್ವಚ್ಛಗೊಳಿಸಿ. ಮನೆಯನ್ನು ಗುಡಿಸಲು ಬಳಸುವ ನೀರಿನಲ್ಲಿ ಕಲ್ಲುಪ್ಪನ್ನು ಹಾಕಿ ಮನೆಯನ್ನು ತೊಳೆಯಬೇಕು. ಹಾಗೆಯೇ ಮನೆಯ ಹೊರಭಾಗವನ್ನು ಶುಚಿಗೊಳಿಸಿ ಬಾಗಿಲಿನ ಮುಂದೆ ಸುಂದರವಾದ ರಂಗೋಲಿ ಹಾಕಿ. ಬಾಗಿಲಿನ ಎರಡೂ ಬದಿಗಳಲ್ಲಿಯೂ ಸಹ ಸಂಜೆ ದೀಪವನ್ನು ಹಚ್ಚಿ ಬಾಗಿಲಿಗೆ ಅರಿಶಿನವನ್ನು ಬರೆಯಿರಿ. ಕುಂಕುಮವನ್ನು ಹಾಕಿ ವಿಷ್ಣುವಿನ ನೈವೇದ್ಯವನ್ನು ಅರ್ಪಿಸಿ ಮತ್ತು ಏಕಾದಶಿಯ ನಿಯಮಗಳನ್ನು ಅನುಸರಿಸಿ. ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಮನೆಯೊಳಗೆ ಬಂದು ಕುಳಿತುಕೊಳ್ಳುತ್ತಾಳೆ.
ಸ್ನಾನದ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಮಂಗಳಕರವಾದ ಹಳದಿ ಬಟ್ಟೆಗಳನ್ನು ಧರಿಸುವುದು ಎಂದರ್ಥ. ನೀವು ಹಳದಿ ಬಟ್ಟೆಗಳನ್ನು ಹೊಂದಿಲ್ಲದಿದ್ದರೆ ನೀವು ಕೆಂಪು, ಹಸಿರು, ಕಿತ್ತಳೆ, ಗುಲಾಬಿ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಏಕಾದಶಿಯ ಈ ಮೂರನೇ ದಿನದಂದು ಇದನ್ನು ಮಾಡುವುದರಿಂದ ನಿಮ್ಮ ಜಾತಕದಲ್ಲಿ ರಾಜಯೋಗದಲ್ಲಿರುವ ಎಲ್ಲ ಗ್ರಹಗಳು ಅನುಕೂಲಕರ ಮತ್ತು ಗೃಹ ದೋಷಗಳನ್ನು ಹೊಂದಿರುತ್ತವೆ. ಎಲ್ಲ ದುಃಖಗಳು ದೂರವಾಗುತ್ತವೆ ಮತ್ತು ಎಲ್ಲ ಜೀವನವು ಸಂತೋಷವಾಗಿರುತ್ತದೆ. ಅಕ್ಕಿ ಪ್ರತಿಯೊಬ್ಬರ ಮನೆಯಲ್ಲೂ ಇರಲೇಬೇಕು. ಏಕೆಂದರೆ ನಮ್ಮ ಮನೆಯಲ್ಲಿ ಎಷ್ಟು ಚಿನ್ನ ಬೆಳ್ಳಿ ಇದೆಯೋ ಅಷ್ಟು ನಮಗೆ ಬೇಕಾಗಿರುವುದು ಒಂದು ಇಡೀ ಅಕ್ಕಿಯಿಂದ ಬೇಯಿಸಿದ ಅನ್ನ. ಎಷ್ಟೇ ತರಹದ ಪದಾರ್ಥಗಳನ್ನು ತಿಂದರೂ ಅಕ್ಕಿಯೊಂದಿಗೆ ಬೇಯಿಸಿದ ಅನ್ನವನ್ನು ತಿನ್ನದಿದ್ದರೆ ಅದು ತೃಪ್ತಿಕರವಾದ ಊಟವಲ್ಲ, ಸಾರ್ಥಕ ಜೀವನ, ಶಾಂತಿಯುತ ಜೀವನವಲ್ಲ. ಹಾಗಾಗಿ ಎಷ್ಟೇ ಚಿನ್ನವಿದ್ದರೂ ಚಿನ್ನವನ್ನು ತಿನ್ನುವಂತಿಲ್ಲ. ಅಕ್ಕಿ ಮತ್ತು ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಮೇಲಾಗಿ ನಮ್ಮ ಹಿಂದೂ ಧರ್ಮದ ಪ್ರಕಾರ ಆಹಾರ ನೀಡುವುದು ಬಹಳ ಮಹತ್ವ ಹೊಂದಿದೆ. ಎಲ್ಲ ದಾನಗಳಿಗಿಂತ ಅನ್ನದಾನ ಶ್ರೇಷ್ಠ ಎಂದು ನಮ್ಮ ಪೂರ್ವಜರು ಹೇಳಿಲ್ಲವೇ? ಹಸಿವಿನ ನೋವು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಹಸಿವಿನಿಂದ ನರಳುತ್ತಿರುವವರಿಗೆ ಹಸಿವಿನ ಸಂಕಟಗಳು ನೀಡಿದರೆ, ಅಂದರೆ ಅನ್ನವನ್ನು ದಾನ ಮಾಡಿದರೆ ಅದಕ್ಕಿಂತ ಪುಣ್ಯ ಮತ್ತೊಂದಿಲ್ಲ. ಚಿನ್ನ ಬೆಳ್ಳಿ ದಾನ ಮಾಡಿದ ಪುಣ್ಯ ಬರದಿರಬಹುದು. ಆದ್ದರಿಂದಲೇ ಅನ್ನದಾನಕ್ಕೆ ಇರುವ ವಿಶೇಷ ಸ್ಥಾನ ಬೇರೆ ಯಾವ ದಾನಕ್ಕೂ ಇಲ್ಲ ಎಂದು ಹೇಳಬಹುದು.